ಹೇಳಿ.
ನನ್ನ ಹೆಸರು ಶಾರದಾ ಅಂತ ಹೇಳಿ, ನಾನು ಬ್ಯಾಡ್ರಳ್ಳಿಯಿಂದ ಬಂದಿದ್ದೀನಿ. ಇಲ್ಲಿ ಬಂದಮೇಲೆ ಸ್ವಲ್ಪ ಹೆಲ್ಪ್ ಆಗಿದೆ. ದೇವರು ಇದ್ದಾರೆ ಅಂತ ಅನ್ಸಿದೆ. ಮತ್ತು ನೀವು ಕೇಳಿ
ಓಕೆ, ಅಂದ್ರೆ ಇಲ್ಲಿ ಬಂದ್ಮೇಲೆ ನೀವು ಮೊದಲಿಗೆ ಹೇಗಿದ್ರಿ, ಇಲ್ಲಿ ಬಂದ್ಮೇಲೆ ಹೇಗಾಯ್ತು? ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಮೊದಲು ಇಲ್ಲಿ ಒಂದು 8-9 ತಿಂಗಳಿಂದ ಬರ್ತಾ ಇದ್ದೀನಿ. ಅಂದರೆ ಇಲ್ಲಿ ಬಂದಾಗ ನಂಗೆ ತುಂಬ ಪ್ರಾಬ್ಲಮ್ ಇತ್ತು. ಇಲ್ಲಿ ಬಂದಮೇಲೆ ನನಗೆ ಗೊತ್ತೇ ಆಗ್ತಾ ಇಲ್ಲ, ತುಂಬ ಚೆನ್ನಾಗಾಗಿದೆ. ಅಂದರೆ ಮನೆಯಲ್ಲಿ ಸ್ವಲ್ಪ ಹೊಂದಾಣಿಕೆ ಕಡಿಮೆ ಇತ್ತು, ಮತ್ತು ದುಡ್ಡುಗಳೆಲ್ಲ ಬರ್ತಿರ್ಲಿಲ್ಲ. ಸ್ವಲ್ಪ ತುಂಬ ಜನ ಮೋಸ ಮಾಡಿದರು. ಅಂಗಡಿ ಇತ್ತು ಫಸ್ಟು, ಎಲ್ಲ ಇವಾಗ ಯಾವುದು ಬರಲ್ಲ ಅಂತ ಅನ್ಕೋತಿದ್ದೆ. ಇಲ್ಲಿ ಬಂದಮೇಲೆ ಸ್ವಲ್ಪ ತುಂಬ ಅಮೌಂಟೆಲ್ಲ ರಿಕವರ್ ಆಗ್ತಾ ಇದೆ,
ಅಂದ್ರೆ ಇಲ್ಲಿ ಬಂದ್ಮೇಲೆ ದುಡ್ಡು ಬರ್ತಾ ಇದೆ ಅಂತ ಹೇಳ್ತೀವಿ.
ದುಡ್ಡು ಬರ್ತಾ ಇದೆ. ಬಂದಮೇಲೆ ಆರೋಗ್ಯ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಆರೋಗ್ಯ ಚೆನ್ನಾಗಾಗಿದೆ, ಮಕ್ಕಳು ಚೆನ್ನಾಗಾಗಿದ್ದಾರೆ. ಮಕ್ಕಳದ್ದು ಸ್ವಲ್ಪ ಹೊಂದಾಣಿಕೆ ಕಡಿಮೆ ಇತ್ತು, ಮನೆಗೆ ಬರ್ತಿರ್ಲಿಲ್ಲ. ಮಕ್ಕಳಿಗೆ ಒಂದು ಸ್ವಲ್ಪ ನೆಮ್ಮದಿ ಸಿಕ್ಕಿದೆ ದೇವಸ್ಥಾನ.
ಇಲ್ಲಿ ಬಂದ್ಮೇಲೆ ದುಡ್ಡು ಬರುತ್ತೆ ಅಂತ ಹೆಂಗ್ ನಂಬ್ತೀರಾ?
ಇಲ್ಲಿಗೆ ಬಂದಮೇಲೆ ಅಂದರೆ ಬಂದಿದ್ದ ದಿವಸನೇ ನನ್ನ ಹತ್ರ 20 ರೂಪಾಯಿ ಕೂಡ ಇರಲಿಲ್ವಲ್ಲ. ಬರ್ತಿದ್ದಂಗೆ 1,500 ರೂಪಾಯಿ ಎಷ್ಟೋ ದಿವಸದ ಕೆಳಗೆ ಹಾಕಿ ಕೊಟ್ಟಿದ್ದವರು ಈ ದೇವಸ್ಥಾನಕ್ಕೆ ಬಂದಿದ್ದ ದಿವಸನೇ 1,500 ಹಾಕಿದ್ರು. ಅವತ್ತೇ ಕಾಯಿ ಕಟ್ಬಿಟ್ಟು ಹೋಗಿದ್ದೀನಲ್ಲ, ಅದಕ್ಕೆ ಖುಷಿ ಆಯಿತು. ಅದಾದಮೇಲೆ ನಾನು ಇವತ್ತುವರೆಗೂ ಒಂದು ದಿವಸನೂ ನಾನು ಸ್ಟಾಪೇ ಆಗಲಿಲ್ಲ. 21 ವಾರ ಬರಬೇಕು ಅಂತ ಹೇಳಿದ್ರು, ಒಂದು ವಾರ ಕೂಡ ನಾನು ಸ್ಟಾಪ್ ಆಗಲೇ ಇಲ್ಲ. ಅಂದರೆ ಎಲ್ಲ ವಾರನೂ ಎಲ್ರಿಗೂ ಸಮಸ್ಯೆಗಳು ಬರ್ತಾ ಇರುತ್ತೆ, ಆದರೆ ನನಗೆ ಇಲ್ಲಿ ಬರ್ಬೇಕಾದ್ರೆ ಸಮಸ್ಯೆಗಳು ಬರ್ತಿತ್ತು, ಆದರೂ ಕೂಡ ಮೀರಿ ಬಂದಿದ್ದಕ್ಕೆ 21 ವಾರ ಒಂದೇ ಒಂದು ತೊಂದರೆ ಇಲ್ದಂಗೆ ನಾನು ಪೂಜೆ ಮಾಡಿದ್ದೀನಿ. ಇಲ್ಲಿ ನನಗೆ ಅಲ್ಲಿ ಬಂದಾಗಿಂದ ನನಗೆ ಹೇಳ್ಕೊಳಕ್ ಆಗದೆ ಇರೋಷ್ಟು ಖುಷಿ ಅಂತ.
ನೀವು ಹೇಳ್ತಾ ಇದ್ರಿ 20 ರೂಪಾಯಿನೂ ಕೂಡ ನನ್ನ ಹತ್ರ ಇರ್ಲಿಲ್ಲ ಅಂತ ಹೇಳ್ತೀರಿ.
ಹೌದು, 20 ರೂಪಾಯಿ ಕೂಡ ಇರಲಿಲ್ಲ. ಆಟೋ ಚಾರ್ಜ್ಗೆ ಹೆಂಗೆ ಹೋಗೋದು, ಒಂದೊಂದ್ಸಲ ನಡ್ಕೊಂಡೇ ಹೋಗ್ಬಿಡ್ಬೇಕು ಅಂತ ಅನ್ಸೋದು. ಅಲ್ಲಿ ದೇವಸ್ಥಾನದಲ್ಲಿ ಸೇವೆ ಮಾಡಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ ಇಲ್ಲಿ, ಅದು ತುಂಬ ಖುಷಿ ಆಗ್ತಿದೆ. ಎಲ್ಲ ದೇವಸ್ಥಾನದಲ್ಲೂ ಈ ಥರ ಎಲ್ಲ ಬಿಟ್ಕೊಡಲ್ಲ ಸೇವೆ ಮಾಡೋಕ್ಕೆ. ಎಲ್ಲರೂ ಈ ಥರ ಸೇವೆ ಮಾಡೋಕ್ಕೆ ಎಲ್ಲ ಕಡೆನೂ ಬಿಟ್ಕೊಡೋದಿಲ್ಲ. ಇಲ್ಲಿ ಸೇವೆ ಮಾಡೋದ್ರಿಂದ ನನಗೆ ಒಂಥರ ತುಂಬ ಖುಷಿ ಆಗ್ತಾಯಿತ್ತು. ಮತ್ತು ನಾನು ಎಲ್ಲಾದರೂ ಹೊರಗಡೆ ಹೋಗ್ಬೇಕು ಅಂತ ಹೇಳಿದಾಗ ನನಗೆ ಭಯ ಬೀಳ್ತಿದ್ದವಳು, ಈ ದೇವಸ್ಥಾನಕ್ಕೆ ಬಂದಾಗಿಂದ ಯಾರಾದರೂ ಸರಿ ನನ್ನ ಹತ್ರ ದುಡ್ಡಿಲ್ಲ ಅಂದರೂ ಬಸ್ ಸ್ಟ್ಯಾಂಡ್ವರೆಗೂ ಡ್ರಾಪ್ ಆಗ್ತಾರೆ, ಅದು ಖುಷಿ. ಅಂದರೆ 20 ರೂಪಾಯಿ ಇಲ್ಲ ಅಂದರೆ ಅದೇ ತಾನೇ ಯಾರೋ ಒಬ್ಬರು ರೂಪದಲ್ಲಿ ಕಳಿಸ್ತಾರೆ ಅಂತ, ಅದು ಒಂದು ಒಳ್ಳೆಯದಾಯಿತು, ಶಕ್ತಿ ಇದೆ.
ಒಳ್ಳೆ ಅಂದ್ರೆ ಈ ಸ್ಥಳದಲ್ಲಿ ಆ ಶಕ್ತಿಯ ಪವರ್ ಇದೆ ಅಂತ.
ಮತ್ತು ಇನ್ನೊಂದು, ಇಲ್ಲಿ ಬರೋವಂಥವರೆಲ್ಲ ಪಾಸಿಟಿವ್ ವ್ಯಕ್ತಿಗಳೇ. ದೇವಸ್ಥಾನಕ್ಕೆ ಬರೋರೆಲ್ಲ ಯಾರೂ ದುಃಖ ಇಟ್ಕೊಂಡು ಬರಲ್ವಲ್ಲ, ಅದು ಒಂದು ತುಂಬ ಖುಷಿ ಆಯಿತು. ಮತ್ತು ಇಲ್ಲಿ ಏನೇ ಒಂದು ಸಮಸ್ಯೆ ಅಂತ ನಾವು ಜೋಶಿಯವ್ರ ಹತ್ರ ತುಂಬ ಹೇಳಿದ್ರೆ ಅದಕ್ಕೊಂದು ಪರಿಹಾರ ತಕ್ ಚಕ್ ಅಂತ ಹೇಳ್ತಾರೆ. ಅವ್ರ ಹತ್ರ ಮಾತಾಡ್ಕೊಂಡು ಹೋದ್ರೆ ತುಂಬ ಖುಷಿ ಆಗುತ್ತೆ.
ಅಂದ್ರೆ ಗುರುಗಳ ಬಗ್ಗೆ ನೀವು ವಿವರಣೆ ಮಾಡಿದ್ರೆ ಏನ್ ಹೇಳ್ತೀರಾ?
ಗುರುಗಳು ಅಂತ ಹೇಳಿದ್ರೆ ಅವರು ಬೇರೆಯವರು ಹೊರಗಡೆ ಎಂಥ ದುಡ್ಡಿರೋರು ದುಡ್ಡಿಲ್ಲದೆ ಇರೋರು ಅಂತ ಏನೂ ನೋಡೋದಿಲ್ಲ. ಪ್ರತಿಯೊಬ್ಬರು ಯಾರೇ ಬಂದು ಅವ್ರ ಹತ್ರ ಏನೇ ಒಂದು ಕಷ್ಟ ಅಂತ ಹೇಳ್ಕೊಂಡ್ರು ಕೂಡ ಅದಕ್ಕೆ ಸ್ಪಂದಿಸ್ತಾರೆ ಅವರು. ಪ್ರತಿಯೊಬ್ರಿಗೂ ಅದು ಎಷ್ಟೇ ಇದ್ರೂ ಕೂಡ ಸ್ಪಂದಿಸ್ತಾರೆ ಅವರು. ಒಂದು ಹೇಳ್ಬೇಕು ಅಂತ ಹೇಳಿದ್ರೆ ನಮ್ಮ ತಂದೆ ಥರನೇ ಅಂತ ಅನ್ಕೊಬೋದು. ದೇವ್ರು ಮಾತಾಡಲ್ಲ, ಅವ್ರು ಮಾತಾಡ್ತಾರೆ, ಅವ್ರ ಮುಖಾಂತರ ಅವ್ರು ಮಾತಾಡ್ತಾರೆ ಅಂತ ಅನ್ಕೋತೀನಿ. ನಾವು ಕೇಳಿದ್ದಕ್ಕೆ ಅವ್ರು ಆನ್ಸರ್ ಕೊಡ್ತಾರೆ. ಇಲ್ಲಿ ಬಂದು ಹೋದ್ಮೇಲೆ ನಮ್ಗೊಂಥರ ಸಮಾಧಾನ ಆಗಿರುತ್ತೆ.
ನಾನು ಶ್ರುತಿ ಅಂತ ಬ್ಯಾಡ್ರಳ್ಳಿಯಿಂದ ಬರ್ತಾ ಇದ್ದೀನಿ. ಈ ರಾಘವೇಂದ್ರ ಸ್ವಾಮಿಯವ್ರದ್ದು ಗುರುವಾರ ನಾನು ಪ್ರತಿದಿನ ವ್ರತ ಮಾಡ್ತೀನಿ. ಪ್ರತಿ ಗುರುವಾರ ನಂಗೆ ರಾಯರು ನಂಬಿ ತುಂಬಾ ಒಳ್ಳೇದಾಗಿದೆ. ಇಲ್ಲಂತೂ ತುಂಬಾ ಪಾಸಿಟಿವ್ ವೈಬ್ಸ್ ಇದೆ, ಆಮೇಲೆ ತುಂಬಾ ಜೀವನದಲ್ಲಿ ಇಂಪ್ರೂವ್ಮೆಂಟ್ಸ್ ಇದೆ. ಒಟ್ನಲ್ಲಿ ರಾಯರನ್ನ ನಂಬೇಕಷ್ಟೇ.
ರಾಯರ ಬಗ್ಗೆ ಹೇಳ್ಬೇಕಂದ್ರೆ ಎರಡು ಮಾತು.
ಎರಡ್ ಅವ್ರ ಬಗ್ಗೆ ಹೇಳಕ್ಕೆ ಅಂತ ಮಾತುಗಳೇ ಇಲ್ಲ, ಅವರೇ ಎಲ್ಲ ಅಷ್ಟೇ.
ಹೊಸದಾಗಿ ಬರೋಂಥ ಭಕ್ತಾದಿಗಳಿಗೆ
ಶ್ರದ್ಧೆಯಿಂದ ಬರ್ಬೇಕು, ಭಕ್ತಿಯಿಂದ ಬರ್ಬೇಕು, ನಂಬಬೇಕು ಅಷ್ಟೇ. ಫಸ್ಟ್ ರಾಯರನ್ನ ನಂಬಿ ಪೂಜೆ ಮಾಡ್ಬೇಕು ಅಷ್ಟೇ.
ಆಮೇಲೆ ಆರಾಧನೆ ನಡೀತಾ ಇದೆ 3 ದಿನದಿಂದ, ಲಕ್ಷಾಂತರ ಜನ ಬರ್ತಾರೆ.
ಲಕ್ಷ ಅಂದ್ರೆ ಪ್ರತಿ ವರ್ಷದಿಂದ ಜನ ಸಾಗರ ಜಾಸ್ತಿನೇ ಆಗ್ತಿದೆ. ಪ್ರತಿದಿನ ಭಕ್ತಾದಿಗಳು ತುಂಬಾ ತುಂಬಾ ಜಾಸ್ತಿನೇ ಇದೆ. ಇದೇ ಪ್ರೂಫ್ ನಮ್ ರಾಯರ್ ಎಷ್ಟು ಇದಾಗಿದ್ದಾರೆ, ಸ್ಟ್ರಾಂಗ್ ಆಗಿದ್ದಾರೆ ಅಂತ. ಒಟ್ನಲ್ಲಿ ನಂಬಬೇಕು, ಅವ್ರು ಯಾವತ್ತೂ ಕೈ ಬಿಡಲ್ಲ, ಒಳ್ಳೇದಾಗತ್ತೆ ಅಷ್ಟೇ.
ನಂಬಿದ್ರೆ ಕೆಲಸ ಆಗುತ್ತೆ ಅಂತ.
ಪಕ್ಕ ಆಗುತ್ತೆ, ಗ್ಯಾರಂಟಿ ಆಗೇ ಆಗುತ್ತೆ. ಭಕ್ತಿ ಇರ್ಬೇಕು, ಮೇನ್ ಭಕ್ತಿ ಇರ್ಬೇಕು. ಅದೊಂದ್ ಕೆಲ್ಸ ತರ ಕಾಟಾಚಾರವಾಗಿ ಮಾಡ್ಬಾರ್ದು, ಭಕ್ತಿಯಿಂದ ಮಾಡಿ. ನಿಜವಾಗ್ಲೂ ಕೈ ಬಿಡಲ್ಲ ದೇವ್ರು. 2 ವಾರದಲ್ಲೇ ನಮ್ಗೆ ಗೊತ್ತಾಗುತ್ತೆ. ಈ ಕಾಯಿ ಕಟ್ಟೋದೆಲ್ಲ ಪ್ರೋಸೆಸ್ ಇದೆಯಲ್ಲ, ಅದಂತೂ ತುಂಬಾ ಸ್ಟ್ರಾಂಗ್ ಆಗಿದೆ. ನಾವು ತುಂಬಾ ಜನನ್ ಕೇಳಿದೀನಿ ಅದಾಗಿರೋದು. ಇನ್ನ ಸ್ಟಾರ್ಟ್ ಮಾಡ್ಬೇಕು, ನಾನು ಇನ್ನ ಮಾಡಿಲ್ಲ, ನೋಡೋಣ, ಆಗುತ್ತೆ ಒಟ್ನಲ್ಲಿ.